ಒಬ್ಬ ಸಾಮಾನ್ಯ ವ್ಯಕ್ತಿ ಇಡೀ ವಿಮಾನವನ್ನೇ ಹೈಜಾಕ್ ಮಾಡಿದಂಥ ಕತೆ. 1971ರ ಚಳಿಗಾಲದ ಸಂಜೆ ಪೋರ್ಟ್ಲ್ಯಾಂಡ್ನ ವಿಮಾನ ನಿಲ್ದಾಣದಲ್ಲಿ ಒಬ್ಬ ಸೊಗಸಾದ ವ್ಯಕ್ತಿ ಕಾಣಿಸಿಕೊಂಡ. ಆತನ ಟಿಕೆಟ್ನಲ್ಲಿ ಡ್ಯಾನ್ ಕೂಪರ್ ಎಂದು ಬರೆದಿತ್ತು. ಕಪ್ಪು ಶೂಟ್, ಬಿಳಿ ಶರ್ಟ್, ಕಪ್ಪು ಟೈ ಮತ್ತು ಕೈಯಲ್ಲಿ ಒಂದು ಚಿಕ್ಕ ಸೂಟ್ ಕೇಸ್. ಆತ ಒಬ್ಬ ಶ್ರೀಮಂತ ವ್ಯಾಪಾರಿಯಂತೆ ಕಾಣ್ತಾ ಇದ್ದ. ವಿಮಾನದ ಒಳಗೆ ಕುಳಿತ ಆತ ಒಂದು ಬರ್ಬನ್ ವಿಸ್ಕಿಯನ್ನು ಆರ್ಡರ್ ಮಾಡಿದ. ಏರ್ ಹೋಸ್ಟೆಸ್ಗೆ ಆತ ಒಬ್ಬ ಸಾಮಾನ್ಯ ಪ್ರಯಾಣಿಕನಂತೆ ಕಾಣ್ತಾ ಇದ್ದ. ಆದರೆ ಆತನ ಮನಸ್ಸಿನಲ್ಲಿ ಒಂದು ದೊಡ್ಡ ಯೋಜನೆ ಇತ್ತು. ಅದು ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸಿತ್ತು. ಆ ವಿಮಾನ ಗಗನದಲ್ಲಿ ಸುಮಾರು 30,000 ಅಡಿ ಎತ್ತರದಲ್ಲಿ ಹಾರುತ್ತಿರುವಾಗ ಕೂಪರ್ ಫ್ಲಾರೆನ್ಸ್ ಶಾಪ್ನರ್ ಹೆಸರಿನ ಒಬ್ಬಳು ಏರ್ ಹೋಸ್ಟೆಸ್ಗೆ ಒಂದು ಚೀಟಿಯನ್ನು ಕೊಟ್ಟ. ಅವಳು, "ಓ, ಇದು ಯಾವುದೋ ಫ್ಲರ್ಟಿಂಗ್ ಚೀಟಿ ಇರಬೇಕು, ಈತ ನನಗೆ ಫ್ಲರ್ಟ್ ಮಾಡಲು, ಇಂಪ್ರೆಸ್ ಮಾಡಲು ಟ್ರೈ ಮಾಡ್ತಾ ಇದ್ದಾನೆಂದು ಭಾವಿಸಿ ಅದನ್ನು ಓದದೆ ಹಾಗೆ ತನ್ನ ಜೇಬಿಗೆ ಇಟ್ಟುಕೊಂಡಳು. ಆಗ ಕೂಪರ್ ಆಕೆಗೆ ಶಾಂತ ಧ್ವನಿಯಲ್ಲಿ, "ನೀವು ಆ ಚೀಟಿಯನ್ನು ಓದಿದರೆ ಒಳ್ಳೆಯದು, ನನ್ನ ಬಳಿ ಬಾಂಬ್ ಇದೆ" ಎಂದು ಗುನುಗಿದ. ತಕ್ಷಣ ಆ ಏರ್ ಹೋಸ್ಟೆಸ್ಗೆ ಆ ಕ್ಷಣ ಗಾಬರಿಯಾಯಿತು. ಇನ್ನು ಆ ಚೀಟಿಯಲ್ಲಿ ಬರೆದಿತ್ತು, "ನನ್ನ ಸೂಟ್ಕೇಸ್ನಲ್ಲಿ ಬಾಂಬ್ ಇದೆ, ನಾನು ಹೇಳಿದಂತೆ ಮಾಡಿ, ಇಲ್ಲದಿದ್ದರೆ ಇಡೀ ವಿಮಾನವನ್ನೇ ಸ್ಫೋಟಿಸುವೆ." ಕೂಪರ್ ತನ್ನ ಸೂಟ್ಕೇಸ್ ತೆರೆದು ಒಳಗಿರುವಂಥ ಕೆಂಪು ತಂತಿಗಳು ಮತ್ತು ಬ್ಯಾಟರಿಗಳಿಂದ ಕೂಡಿದ ಒಂದು ವಸ್ತುವನ್ನು ತೋರಿಸಿದ. ಆತನ ಕಣ್ಣುಗಳಲ್ಲಿ ಒಂದು ಗಂಭೀರ ದೃಢತೆ ಇತ್ತು. ಆತನ ಬೇಡಿಕೆಗಳು ಸ್ಪಷ್ಟವಾಗಿದ್ದವು. ಅಂದರೆ $2 ಲಕ್ಷ, ಅಂದರೆ ಇಂದಿನ ಮೌಲ್ಯದಲ್ಲಿ ಸುಮಾರು $16 ಲಕ್ಷ, ಅಂದರೆ 14 ಕೋಟಿ ರೂಪಾಯಿಗಳಷ್ಟು, ಮತ್ತು ನಾಲ್ಕು ಪ್ಯಾರಾಶೂಟ್ಗಳು. ಅದೇ ರೀತಿ ವಿಮಾನವನ್ನು ಸಿಯಾಟಲ್ನಲ್ಲೇ ಇಳಿಸಬೇಕು. ಈ ರೀತಿ ಮೂರು ಡಿಮ್ಯಾಂಡನ್ನು ಮಾಡ್ತಾನೆ. ತಕ್ಷಣ ವಿಮಾನವನ್ನು ಸಿಯಾಟಲ್ಗೆ ಇಳಿಸಲಾಯಿತು. ಕೂಪರ್ ತನ್ನ ಶಾಂತತೆಯನ್ನು ಕಳೆದುಕೊಳ್ಳದೆ ಎಲ್ಲ ಪ್ರಯಾಣಿಕರನ್ನ ಬಿಡುಗಡೆ ಮಾಡಿದ. ಆದರೆ ಆತ ಆರು ಸಿಬ್ಬಂದಿಯನ್ನು ಮಾತ್ರ ಒತ್ತೆಯಾಳಾಗಿಟ್ಟುಕೊಂಡ. FBI, police ಮತ್ತು ವಿಮಾನಯಾನ ಅಧಿಕಾರಿಗಳು ತಕ್ಷಣ ಕಾರ್ಯಪ್ರವೃತ್ತರಾದರು. ಕೂಪರ್ನ ಬೇಡಿಕೆಗಳನ್ನು ಒಪ್ಪಿಕೊಂಡು $2 ಲಕ್ಷ ಮತ್ತು ನಾಲ್ಕು ಪ್ಯಾರಾಶೂಟ್ಗಳನ್ನು ವಿಮಾನಕ್ಕೆ ತಲುಪಿಸಲಾಯಿತು. ಕೂಪರ್ ಆ ಎಲ್ಲವನ್ನು ಎಚ್ಚರಿಕೆಯಿಂದ ಪರಿಶೀಲಿಸಿದ. ಆದರೆ ಆತ ಪ್ಯಾರಾಶೂಟ್ ಬಗ್ಗೆ ಯಾವುದೇ ಮಾಹಿತಿಯನ್ನು ಕೇಳಲಿಲ್ಲ. ಯಾಕಂದರೆ ಆತನಿಗೆ ಪ್ಯಾರಾಶೂಟ್ ಬಗ್ಗೆ ಸ್ಪಷ್ಟವಾದ ಜ್ಞಾನವಿತ್ತು. "ನನಗೆ ಗೊತ್ತು ಏನು ಮಾಡಬೇಕೆಂದು ಆತ ತಿಳಿಯಾಗಿ ಒಂದು ರಹಸ್ಯಮಯ ಮುಗುಳ್ನಗೆಯೊಂದಿಗೆ ಪೊಲೀಸ್ ಮತ್ತು ವಿಮಾನ ಸಿಬ್ಬಂದಿಗೆ ಹೇಳಿದ. ಕೂಪರ್ ಮತ್ತೆ ವಿಮಾನವನ್ನು ಮೆಕ್ಸಿಕೋ ಸಿಟಿಗೆ ಹಾರಲು ಆದೇಶಿಸಿದ. ಆದರೆ ಆತ ಕೆಲವು ವಿಚಿತ್ರ ಷರತ್ತುಗಳನ್ನು ವಿಧಿಸಿದ. ಅಂದರೆ ವಿಮಾನವು ಕೇವಲ 10,000 ಅಡಿ ಎತ್ತರದಲ್ಲಿ ಮಾತ್ರ ಹಾರಬೇಕು. ಸಾಮಾನ್ಯವಾಗಿ ವಿಮಾನಗಳು 30,000 ಅಡಿಗಿಂತ ಹೆಚ್ಚಿನ ಎತ್ತರದಲ್ಲಿ ಹಾರುತ್ತವೆ. ವಿಮಾನದ ಒಳಗಿನ ಒತ್ತಡವನ್ನು ಕಡಿಮೆ ಮಾಡಬೇಕು. ವಿಮಾನದ ಹಿಂಭಾಗದ ಬಾಗಿಲನ್ನು ಸ್ವಲ್ಪ ತೆರೆದಿಡಬೇಕು. ಈ ರೀತಿ ಮತ್ತೆ ಮೂರು ಡಿಮ್ಯಾಂಡ್ ಮಾಡಿದ. ವಿಮಾನ ಟೇಕ್ ಆಫ್ ಆಯಿತು. ರಾತ್ರಿಯ ಕತ್ತಲೆ, ಚಳಿಗಾಲದ ಗಾಳಿ ಮತ್ತು ವಿಮಾನದ ಹಿಂಭಾಗದ ಬಾಗಿಲಿಂದ ಬೀಸ್ತಾ ಇದ್ದಂಥ ಗಾಳಿಯ ಗರ್ಜನೆ ಎಲ್ಲವೂ ಕೂಡ ಒಂದು ಸಿನಿಮಾದ ದೃಶ್ಯದಂತಿತ್ತು. ಕೂಪರ್ ತನ್ನ ಸೂಟ್ನಲ್ಲಿ ಎರಡು ಪ್ಯಾರಾಶೂಟ್ಗಳನ್ನು ಧರಿಸಿದ. ಒಂದು ಚೀಲದಲ್ಲಿ $2 ಲಕ್ಷನ ನೋಟುಗಳನ್ನು ಕಟ್ಟಿಕೊಂಡ. ನಂತರ ಆತ ಒಂದೇ ಕ್ಷಣದಲ್ಲಿ ವಿಮಾನದ ಹಿಂಭಾಗದ ಬಾಗಿಲಿನಿಂದ ಕೆಳಗೆ ಧುಮುಕಿದ. 10,000 ಅಡಿ ಎತ್ತರದಲ್ಲಿ, -20 ಡಿಗ್ರಿ ತಾಪಮಾನದಲ್ಲಿ, ಕೇವಲ ಒಂದು ಶೂಟ್ನಲ್ಲಿ ಆತ ಆಕಾಶದ ಕತ್ತಲೆಯಲ್ಲಿ ಕಣ್ಮರೆಯಾದ.
ವಿಮಾನ ರೇನೋ ನೆವಾಡಾದಲ್ಲಿ ಇಳಿಯಿತು. FBI ತಕ್ಷಣ ತನಿಖೆ ಆರಂಭ ಮಾಡ್ತು. ಆತ ಧುಮುಕಿದ ಸ್ಥಳವು ವಾಷಿಂಗ್ಟನ್ನ ಕಾಡುಮಯ ಭಾಗವಾಗಿತ್ತು. ಕೊಲಂಬಿಯಾ ನದಿಯ ಸುತ್ತಮುತ್ತಲಿನ ದಟ್ಟವಾದ ಕಾಡು, ಕಡಿದಾದ ಗುಡ್ಡಗಾಡು ಮತ್ತು ಚಳಿಗಾಲದ ಕಠಿಣ ವಾತಾವರಣ. ಆತ ಬದುಕಿರಲು ಸಾಧ್ಯವೇ? FBI ತಂಡಗಳು, ಸೇನೆ ಮತ್ತು ಸ್ಥಳೀಯರು ತಿಂಗಳುಗಟ್ಟಲೆ ಶೋಧ ಮಾಡಿದ್ರು. ಆದರೆ ಕೂಪರ್ನ ಯಾವುದೇ ಜಾಡು ಸಿಗಲಿಲ್ಲ. ಕೆಲವು ವರ್ಷಗಳ ನಂತರ 1980ರಲ್ಲಿ ಕೊಲಂಬಿಯಾ ನದಿಯ ದಡದಲ್ಲಿ ಒಂದು ರಹಸ್ಯಮಯ ಆವಿಷ್ಕಾರವಾಯಿತು. ಒಂದು ಚಿಕ್ಕ ಹುಡುಗ ದಡದಲ್ಲಿ ಆಟವಾಡುತ್ತಿರುವಾಗ ನೀರಿನಲ್ಲಿ ಕೊಚ್ಚಿಕೊಂಡು ಬಂದಿದ್ದಂಥ $5,800 ನೋಟುಗಳನ್ನು ಕಂಡುಕೊಂಡ. ಇನ್ನು ಆ ನೋಟುಗಳೆಲ್ಲ ಕೂಪರ್ಗೆ ಕೊಟ್ಟಂಥ ರ್ಯಾನ್ಸಮ್ ಹಣವೇ ಆಗಿತ್ತು. ಆದರೆ ಉಳಿದಂಥ $194,200 ಎಲ್ಲಿಗೆ ಹೋಯಿತು? ಕೂಪರ್ನ ಗತಿ ಏನಾಯಿತು? ಅಥವಾ ಸ್ವತಃ ಕೂಪರೇ ಆ ತನಿಖೆಯ ದಿಕ್ಕನ್ನು ತಪ್ಪಿಸಲು ಆ ನೋಟುಗಳ ಬಂಡಲನ್ನು ಎಸೆದಿದ್ದನ? ಇದು ಇಂದಿಗೂ ಕೂಡ ಒಂದು ಒಗಟು. ಖಂಡಿತ DB ಕೂಪರ್ನ ಈ ಕತೆ ಒಂದು ರೋಮಾಂಚಕ ಸಿನಿಮಾದಂತೆ ಜನರ ಕಲ್ಪನೆಯನ್ನು ಕೆರಳಿಸಿತು. ಕೆಲವರು ಆತನನ್ನು ಒಬ್ಬ ಜೀನಿಯಸ್ ಎಂದರು, ಏಕೆಂದರೆ ಆತ ಒಂದು ವಿಮಾನವನ್ನೇ ಹೈಜಾಕ್ ಮಾಡಿ FBIಯನ್ನೇ ಮೂರ್ಖರನ್ನಾಗಿ ಮಾಡಿದ್ದ. ಇನ್ನು ಕೆಲವರು ಆತ ಆ ಧುಮುಕಿನಲ್ಲಿ ಬದುಕಿರಲಿಲ್ಲ ಎಂದು ಭಾವಿಸಿದ್ರು, ಯಾಕಂದರೆ ಚಳಿಗಾಲದ ರಾತ್ರಿಯಲ್ಲಿ ಕೇವಲ ಸೂಟ್ನಲ್ಲಿ 10,000 ಅಡಿಯಿಂದ ಧುಮುಕುವುದು ಸುಲಭದ ಮಾತಲ್ಲ. ಆದರೆ ಕೂಪರ್ಗೆ ಪ್ಯಾರಾಚೂಟ್ನ ಸ್ಪಷ್ಟವಾದ ಜ್ಞಾನವಿತ್ತು. ಆತ ಸೈನಿಕನಾಗಿರಬಹುದು, ಏಕೆಂದರೆ ಆತನಿಗೆ ವಿಮಾನದ ತಾಂತ್ರಿಕ ವಿವರಗಳು ಮತ್ತು ಪ್ಯಾರಾಚೂಟ್ನ ಬಗ್ಗೆ ಆಳವಾದ ತಿಳುವಳಿಕೆ ಇತ್ತು. ಕೆಲವರು ಆತನನ್ನು ಒಬ್ಬ ಟೈಮ್ ಟ್ರಾವೆಲರ್ ಎಂದು ಕರೆದರು. ಇನ್ನು ಕೆಲವರು ಆತ ಒಬ್ಬ ಏಲಿಯನ್ ಎಂದು ಊಹೆ ಮಾಡಿದರು. ಈ ಸ್ಟೋರಿ ಫೇಮಸ್ ಆಗ್ತಾ ಹೋದಂತೆ ಮನಾಟ್ನ ಬಾರ್ಗಳಲ್ಲಿ DB Cooper ಹೆಸರಿನ ಕಾಕ್ಟೇಲ್ಗಳು ಮಾರಾಟ ಆದವು. ಆತನ ಕಥೆಯನ್ನು ಆಧರಿಸಿ ಹಲವು ಸಿನಿಮಾಗಳು, ಡಾಕ್ಯುಮೆಂಟರೀಸ್ ಮತ್ತು ಪುಸ್ತಕಗಳು ಬಂದವು. ಇನ್ನು FBI ಈ ಕೇಸನ್ನು ನಾರ್ಜಾಕ್, ಅಂದರೆ North West Orient Airlines hijacking ಎಂದು ಕರೆದು ಸುಮಾರು 1 ಲಕ್ಷಕ್ಕೂ ಹೆಚ್ಚು ಶಂಕಿತರನ್ನು ತನಿಖೆಗೆ ಒಳಪಡಿಸಿತು. ಇನ್ನು ಆ ಸಮಯದಲ್ಲಿ ಕೂಪರ್ನ ಟೈನಲ್ಲಿ ಸಿಕ್ಕಂಥ ಕೆಲವು DNA, ಆತನ ಕೂದಲು ಮತ್ತು ಟೈ ಕ್ಲಿಪ್ನಿಂದ ತನಿಖೆಗೆ ಕೆಲವು ಸಹಾಯ ಆಯಿತು. ಆದರೆ ಯಾವುದೇ ಖಚಿತ ಗುರುತನ್ನು ಕೊಡಲಿಲ್ಲ. ಕೆಲವರು ಆತ ಒಬ್ಬ CIA agent ಆಗಿರಬಹುದು ಎಂದು ಊಹೆ ಮಾಡಿದರು, ಏಕೆಂದರೆ ಆತನ ಯೋಜನೆಯಲ್ಲಿ ಒಂದು ಸೈನಿಕ ಶಿಸ್ತಿನ ಚಾತುರ್ಯವಿತ್ತು. ಇನ್ನು ಕೆಲವರು ಆತ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ದು ತನ್ನ ಜೀವನದ ಕೊನೆಯ ದಿನಗಳನ್ನು ರೋಮಾಂಚಕವಾಗಿ ಕಳೆಯಲು ಈ ದರೋಡೆಯನ್ನು ಯೋಜಿಸಿದ್ದಿರಬಹುದು ಎಂದರು. 2016ರಲ್ಲಿ FBI ಈ ಕೇಸನ್ನು ಅಧಿಕೃತವಾಗಿ ಕ್ಲೋಸ್ ಮಾಡ್ತು. ಆದರೆ ಜನರ ಮನಸ್ಸಿನಲ್ಲಿ ಈ ರಹಸ್ಯ ಇಂದಿಗೂ ಜೀವಂತವಾಗಿದೆ. ಕೂಪರ್ನ ಕಥೆಯನ್ನು ಆಧರಿಸಿ ಹಾಲಿವುಡ್ನಲ್ಲಿ ಸಿನಿಮಾಗಳು, TV ಶೋಗಳು ಮತ್ತು ಡಾಕ್ಯುಮೆಂಟರಿಗಳು ತಯಾರಾದವು. ಆದರೆ ಯಾರಿಗೂ ಆ ಪ್ರಶ್ನೆಗಳಿಗೆ ಉತ್ತರ ಸಿಗಲಿಲ್ಲ. DB Cooper ಯಾರು? ಆತ ಎಲ್ಲಿಗೆ ಹೋದ? ಎಲ್ಲಿಂದ ಬಂದಿದ್ದ? ಸುಮಾರು 53 ವರ್ಷಗಳು ಕಳೆದರೂ ಕೂಡ DB ಕೂಪರ್ನ ಗುರುತು ಒಂದು ಒಗಟಾಗಿಯೇ ಉಳಿದಿದೆ. ಆತ ಒಬ್ಬ ದರೋಡೆಕೋರನಾಗಿದ್ದರೂ ಆತನ ಧೈರ್ಯ ಮತ್ತು ಬುದ್ಧಿವಂತಿಕೆ ಮತ್ತು ಆಕಾಶದಲ್ಲಿ ಕಣ್ಮರೆಯಾದಂಥ ರೀತಿ ಜನರನ್ನು ಆಕರ್ಷಿಸುತ್ತಿದೆ. ಆತ ಒಬ್ಬ ಜೀನಿಯಸ್ನಂತೆ ಯೋಜನೆಯನ್ನು ರೂಪಿಸಿದ.
ಜಗತ್ತಿನ ನಂಬರ್ 1 ಇಂಟೆಲಿಜೆಂಟ್ ತನಿಖೆ ಸಂಸ್ಥೆಯಾಗಿದ್ದಂಥ ಎಫ್ಬಿಐಗೆ ಸವಾಲು ಮಾಡಿದ ಮತ್ತು ಇತಿಹಾಸದಲ್ಲಿ ಒಂದು ಅಂತ್ಯವಿಲ್ಲದ ರಹಸ್ಯವನ್ನು ಬಿಟ್ಟು ಹೋದ. ಈಗ ನೀವೇನು ಯೋಚಿಸುತ್ತಿದ್ದೀರಿ? ಡಿ.ಬಿ. ಕೂಪರ್ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿರಬಹುದೇ? ಆತ ಇನ್ನೂ ಬದುಕಿದ್ದಾನ? ಆ 2 ಲಕ್ಷ ಡಾಲರ್ನ ಗತಿ ಏನಾಯಿತು? ಈ ರಹಸ್ಯಕ್ಕೆ ಒಂದು ದಿನ ಉತ್ತರ ಸಿಗಬಹುದೇ? ಕಮೆಂಟ್ ಮಾಡಿ.